ಸ್ಟಾರ್ಟಿಂಗ್ ಒಂದು ಹೊಸ ತಂದು ಅನ್ನೋದು ಸರ್, ಅದ್ರ ಮೊಮ್ಮಗಳಿದು. ಪ್ರೆಸೆಂಟ್ಲಿ ಇದಾಗ ಹನ್ನೆರಡರಿಂದ ಹದಿಮೂರು ಲೀಟ್ರು ಒನ್ ಟೈಮ್ ಕೊಡುತ್ತೆ. ಒಂದು ಡೈಲಿ ಒಂದು ಇಪ್ಪತ್ನಾಲ್ಕು ಲೀಟ್ರ್ ಕೊಡುತ್ತೆ ಸರ್. ಇವಾಗ ಒಂದು ಮೂರು ತಿಂಗಳಾಗಿದೆ ಇದು. ಇವಾಗಲೂ ಎಂಟರಿಂದ ಒಂಬತ್ತು ಲೀಟ್ರು ಅದು ಬೀಳ್ತಾಯಿದೆ. ಇದು ಐದನೇ ಸುಲು. ಐದನೇ ಸುಲು ಆದರೆ ಮಾರಲ್ಲ. ಕೆಲವೊಬ್ಬರು ಏಜ್ ಆಯ್ತು ಅಂತ ಮಾರಕ್ಕೆ ಬಿಡ್ತಾರೆ, ನಾವು ಮಾರಲ್ಲ. ಒಂಬತ್ತು ಸುಲು ಆಗಲಿ ಎಂಟು ಸುಲು ಆಗಲಿ ಮಾರಕ್ಕೆ ಹೋಗಲ್ಲ, ಮನೇಲೇ ಇರಬೇಕು. ಅದೆಷ್ಟೇ ಹಾಲು ಕೊಡಲಿ. ಫೀಡು ಮತ್ತು ಬೂಸನ ಸ್ವಲ್ಪ ಜಾಸ್ತಿ ಕೊಟ್ಟರೆ ಬಿಟ್ಟು ಆಚೆ ಕಡೆ ಮೇವನ್ನ ಚೆನ್ನಾಗಿ ಹೊಟ್ಟೆ ತುಂಬ ಮೇಯಿಸಿದರೆ ಸೇಮ್ ಹಾಲು ಸೇಮ್ ಪ್ರೊಡಕ್ಷನ್ಸ್. ಒಂದು ಸೆಮೆನ್ಗೆ ಇನ್ನೂರು ರೂಪಾಯಿ ತಗೋತಾರೆ. ಅವ್ರನ್ನ ಕರ್ಸ್ಕೊಂಬಿಟ್ಟು ಪ್ರೈವೇಟಿಂದ ಒಂದೇ ಸರಿ ಕೊಡಿಸ್ತೀವಿ. ಕೊಡಿಸ್ಬಿಟ್ಟು ಒಂದು ದಿವಸ ಕಟ್ಟಾಕ್ತೀವಿ, ನೆಳ್ಳಲ್ಲಿ ಕಟ್ಟಾಕ್ಬಿಡ್ತೀವಿ ತಂಗಿ ಮರದಡಿ ಹುಲ್ಲಾಕ್ಬಿಟ್ಟು ಮೇಕೆ ತಲೆ ಎತ್ತದಂಗೆ ಬೆನ್ಮೇಕೆ ನೀರು ಉಯ್ತೀವಿ, ಒಂದು ಮೊಟ್ಟೆ ಕೊಡ್ತೀವಿ, ಅವಾಗ ನಿಂಕೊಂಬಿಡುತ್ತೆ ಸರ್. ಈಗ ಕಟ್ಟಾಕ್ಬಿಟ್ಟು ಒಂಥರ ಜೈಲ್ ಥರ ಈ ಥರ ಇದು ಮಾಡಿದಾಗ ಅವು ಹಾಲು ಕೊಡಲ್ಲ ಸರ್ ನಮ್ಮವು.
ಎರಡು ಲೀಟ್ರ್ ಕಮ್ಮಿ ಐತೆ ಸರ್.
ಇವಾಗ ಬೇಸಿಗೆ ಇವಾಗ ಕಟ್ಟಾಕ್ಬಿಟ್ಟು ಇದು ಮಾಡ್ತಿದೀವಲ್ಲ, ಆಗ ಡೌನ್ ಆಗಿದೆ, ಇರೋದೇ ಹೇಳ್ತಿದ್ದೀನಿ. ಮಳೆಗಾಲದಲ್ಲಿ ಬಿಟ್ಟು ಓಡಿಸ್ಬಿಡ್ತೀವಿ, ಟೆನ್ಷನ್ ಇರಲ್ಲ. ಆ ಫ್ರೀಡಮ್ ಆಗಿ ಮೇಯ್ತವೆ, ಸಂಜೆ ಗಂಟ ಹೊಟ್ಟೆ ತುಂಬಿಸ್ಕೊಂಡು ಇದು ಆರಾಮಾಗಿ ಒಂಥ ಮೇಯ್ತಾ ಇರ್ತವೆ, ಅಟ್ಕೊಂಬರ್ತೀವಿ, ಆವಾಗ ಹಾಲು ಜಾಸ್ತಿ ಆಗಿರುತ್ತೆ. ಏಯ್ಟಿ ಪರ್ಸೆಂಟ್ ಉಳಿತದೆ, ಟ್ವೆಂಟಿ ಪರ್ಸೆಂಟ್ ಮಾತ್ರ ಖರ್ಚಾಯ್ತದೆ. ನಮಗೆ ಪ್ರೆಸೆಂಟ್ಲಿ ಕೆ ಎಮ್ ಎಫ್ ಇಂದ ಬರ್ತಾ ಇರೋದು ಇವಾಗ ನಮ್ಮ ಡೈರಿಲಿ ಬರ್ತಾ ಇರೋದು ಮೂವತ್ತೊಂದು ರೂಪಾಯಿ ಐವತ್ತು ಪೈಸೆ ಕೊಡ್ತಾವ್ರೆ ಸರ್. ನಾರ್ಮಲಾಗಿ ದೊಡ್ಡ ದೊಡ್ಡ ಹೊಸ ಅಂತ ಕಟ್ಕೊಂಡು ಹೋಗಿಲ್ಲ, ಮನೇಲಿ ಹುಟ್ಟಿದವು ಮನೇಲಿ ಸಾಯ್ಕೊಂಡು ಮನೇಲೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಂದು ವರ್ಷದಲ್ಲಿ ಎರಡು ಮೂರು ಕರನ ಮಾರೇ ಮಾಡ್ತೀನಿ ನಾನು.